Friends, welcome to my channel. Bhagyalakshmi ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಪೂಜಾ ನೋಡೋಕೆ ಬಂದಿರೋ ಹುಡುಗನ ಕಡೆಯವರೆಲ್ಲ ಪೂಜಾ ಮತ್ತು ಭಾಗ್ಯನ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇರ್ತಾರೆ. ಅದನ್ನು ಕೇಳಿಸ್ಕೊಂಡು ಪೂಜಾಗೆ ಸುಮ್ಮನೆ ಇರೋಕ್ಕಾಗದೆ ಸಾಕು ಸಾಕು ಮಾಡ್ತೀರಾ ಎಲ್ಲರೂ ಬಾಯಿ ಮುಚ್ಚಿ ಸ್ವಲ್ಪ ಅಂತ ಜೋರಾಗಿ ಕಿರ್ಚ್ತಾಳೆ. ಅದನ್ನು ಕೇಳಿಸ್ಕೊಂಡು ಅಲ್ಲಿದ್ದವ್ರಿಗೆ ಎಲ್ರಿಗೂ ಶಾಕ್ ಆಗುತ್ತೆ. ಸುನಂದ ಪೂಜಾಗೆ ಬಾಯಿ ಮುಚ್ಚು ಅಂತ ಹೇಳಿದಾಗ, ಇನ್ನೂ ಎಷ್ಟಂತ ಬಾಯಿ ಮುಚ್ಚಿ ಮುಚ್ಕೊಂಡಿರ್ಬೇಕಮ್ಮ, ನಮ್ಮ ತಪ್ಪು ಏನೂ ಇಲ್ಲ ಅಂದ್ರೂ ನಾವು ಬಾಯಿ ಮುಚ್ಕೊಂಡೇ ಇರಬೇಕಾ, ಯಾಕೆ ನಾವು ಹೆಣ್ಣಾಗಿ ಹುಟ್ಟಿರೋದೇ ತಪ್ಪಾ? ಅಲ್ಲ, ಆವಾಗಿಂದ ಇವ್ರು ಏನು ಗೊತ್ತು ಅಂತ ಭಾಗ್ಯಕ್ಕನ ಬಗ್ಗೆ ಈ ಥರ ಮಾತಾಡ್ತಿದ್ದಾರೆ. ಒಂದು ಗಂಡು ಒಂದು ಹೆಣ್ಣು ಗಂಡನ್ನ ಬೇಡ ಅಂತ ಹೇಳೋದಕ್ಕೆ ಸಾವಿರಾರು ರೀಸನ್ ಇದ್ದೇ ಇರುತ್ತೆ ಅಲ್ವಾ? ಆ ರೀಸನ್ ಒಂದು ಒಂದಾದರೂ ಏನು ಅಂತ ಅವ್ರು ಕೇಳಿದ್ರಾ? ಸುಮ್ಮನೆ ಭಾಗ್ಯಕ್ಕನ್ನ ಇಲ್ಲಿ ಇಲ್ಲಿ ನಿಂತಿದ್ದಾರಲ್ಲ, the great ನಮ್ಮ ಭಾವ, ಅವ್ರನ್ನ ಬೇಡ ಅಂತ ಹೇಳೋದಕ್ಕೆ ಏನಾದರೂ ಒಂದು ರೀಸನ್ ಇದ್ದೇ ಇರುತ್ತಲ್ವಾ? ಭಾವ ಅವಾಗಿಂದ ನಮ್ಮ ಅಕ್ಕ ತಾಳಿ ಕಿತ್ಕೊಟ್ಲು ತಾಳಿ ಕಿತ್ಕೊಟ್ಲು ಅಂತ ಹೇಳ್ದಾರೆ ಇದ್ದೀರಲ್ಲ, ತಾಳಿ ಯಾಕೆ ಕಿತ್ಕೊಟ್ರು ಅಂತ ಹೇಳಿ ನೋಡೋಣ. ಅದನ್ನು ಹೇಳೋಕ್ಕೆ ನಿಮ್ಮ ಮುಖ ಇಲ್ವಾ? ನೋಡಿ, ಒಂದು ಹೆಣ್ಣಿನ ಬಗ್ಗೆ ಇವು ಇಷ್ಟೆಲ್ಲ ಕೇವಲವಾಗಿ ಮಾತಾಡ್ತಿದ್ದೀರಾ ಅಂದರೆ ಒಂದು ಹೆಣ್ಣಿನ ಬಗ್ಗೆ ನಿಮ್ಗೆ ಏನು ಗೊತ್ತು ಏನೂ ಗೊತ್ತಿಲ್ಲ ಅಂತಲೇ ಅರ್ಥ. ನೀವೇ ಒಂದ್ಸರಿ ಯೋಚನೆ ಮಾಡಿ. ಹುಟ್ಸಿರೋ ಮಗನೇ ಬೇಡ ಅಂತ ಅಮ್ಮ ನಮ್ಮ ಅತ್ತೆ ಮಾವ ಅವರು ಸೊಸೆನ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂದರೆ ಇವನು ಎಂಥವನು ಅಂತ ಇರಬೇಡ, ಇವನು ಬೇರೆ ಯಾವುದೋ ಹೆಣ್ಣಿನ ಸೀರೆ ಸೆರಗಿಡ್ಕೊಂಡು ನಮ್ಮ ಅಕ್ಕನ ಬೇಡ ಅಂತ ಬಿಟ್ಟು ಹೋದವರು. ಆದರೆ ಅದಕ್ಕೆ ನಮ್ಮ ಅಕ್ಕ ಭಾವ ಭಾವನ ಜೊತೆಗೆ ಇರೋಕ್ಕಾಗದೆ ತಾಳಿ ಕಿತ್ಕೊಟ್ಟಿದ್ದಾರೆ ಅಷ್ಟೇ. ಇದರಲ್ಲಿ ನಮ್ಮ ಅಕ್ಕನ ತಪ್ಪು ಏನೂ ಇಲ್ಲ. ನೋಡಿ, ನೀವು ಹೇಳ್ತಾ ಇದ್ದೀರಲ್ಲ ಅಕ್ಕ ಹೀಗಿದ್ರೆ ತಂಗಿ ಹೇಗಿರ್ತಾರೋ ಅಂತ, ನಮ್ಮ ಅಕ್ಕ ಎಷ್ಟು ಒಳ್ಳೆಯವಳು ಅದು ಅಂದರೆ ನೀವಿಲ್ಲಿ ಇವತ್ತು ಒಂದು ಹುಡುಗಿ ಬಗ್ಗೆ ಎಲ್ಲನೂ ಸತ್ಯನೇ ತಿಳ್ಕೊಂಡಿದ್ದೀರಲ್ಲ, ಅದೇ ಸಾಕ್ಷಿ. ನೀವು ಹೇಗೆ ನಿಮ್ಮ ಮಗನ ಬಗ್ಗೆ ಸುಳ್ಳು ಹೇಳಿದ್ರು ಅದೇ ಥರ ನಮ್ಮ ಅಕ್ಕ ನನ್ನ ಬಗ್ಗೆ ಸುಳ್ಳು ಹೇಳ್ಬೋದಿತ್ತು. ಆದರೆ ನಮ್ಮ ಅಕ್ಕ ಏನನ್ನೂ ಸುಳ್ಳು ಹೇಳಿಲ್ಲ. ಒಂದು ಹುಡುಗಿನ ಇಷ್ಟು ಜ ಕೆಟ್ಟಾಗಿ ಕೆಟ್ಟದಾಗಿ ಜಡ್ಜ್ ಮಾಡೋ ನಿಮ್ಮ ಮನೆಗೆ ನಾನು ಸೊಸೆಯಾಗಿ ಬರೋದಕ್ಕೆ ಇಷ್ಟಪಡೋದಿಲ್ಲ. ನೀವೇ ನನ್ನನ್ನು ಬೇಡ ಅಂತ ಹೇಳೋದು, ನಾನೇ ನಿಮ್ಮನ್ನು ಬೇಡ ಅಂತ ಹೇಳ್ತೀನಿ ಅಂತ ಪೂಜಾ ಹೇಳಿದಾಗ ಅದನ್ನು ಕೇಳಿಸ್ಕೊಂಡು ಇನ್ನೂ ಏನಿಲ್ಲೇ ಇದ್ದೀರಾ, ಬನ್ನಿ ಹೊರಡೋಣ ಅಂತ ಹುಡುಗನ ತಾಯಿ ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡು ಎಲ್ಲರೂ ಅಲ್ಲಿಂದ ಹೋಗ್ತಾ ಇರುವಾಗ ಎಂಟ್ರೆನ್ಸಲ್ಲಿ ಹೋಗಿ ತಿರುಗಿ ಪೂಜಾ ಕಡೆ ನೋಡ್ತಾ ಇರ್ತಾರೆ. ನಂತರ ಏನು ಅಲ್ಲಿ ನೋಡ್ತಾ ಇದೆಯಾ, ಬಾರೋ ಇಲ್ಲಿ ಬಾರೋ ಅಂತ ಹೇಳಿ ಹುಡುಗಿ ತಾಯಿ ಹುಡುಗನ್ನ ಹೇಳ್ಕೊಂಡು ಅಲ್ಲಿಂದ ಹೋಗ್ತಾರೆ. ಈ ಕಡೆ ಅದನ್ನು ನೋಡಿಕೊಂಡು ಸುನಂದ, ಅಯ್ಯೋ ಏನೇ ಮಾಡಿಬಿಟ್ಟೆ ನೀನು, ಇರು ಒಂದು ನಿಮಿಷ ಅಂತ ಹೇಳಿಬಿಟ್ಟು, ನೋಡಿ ನೋಡಿ ದಯವಿಟ್ಟು ನಿಮ್ಮ ಕೈ ಮುಗಿದು ಬೇಡ್ಕೊತೀನಿ, ಇದರಲ್ಲಿ ನಮ್ಮ ಪೂಜಾ ಪೂಜಾಯಿಂದ ಏನೂ ತಪ್ಪಿಲ್ಲ, ಅವಳು ತುಂಬಾ ಒಳ್ಳೆ ಹುಡುಗಿ ಅಂತ ಎಷ್ಟೇ ಸುನಂದ ಕೇಳ್ಕೊಂಡ್ರು ಅಲ್ಲಿಂದ ಹುಡುಗನ ಕಡೆಯವರೆಲ್ಲರೂ ಹೊರಟೋಗ್ತಾರೆ. ಆಗ ಸುನಂದ ಕೋಪ ಮಾಡಿಕೊಂಡು, ಈಗ ನಿಂಗೆ ಸಮಾಧಾನ ಆಯಿತಾ, ಬೆಳಗ್ಗೆಯಿಂದ ಒಂದಾದ್ಮೇಲೆ ಒಂದು ಉಲ್ಟಾ ಕೆಲಸನೇ ಮಾಡ್ತಾ ಇದ್ದೆ, ಸಾಲದಕ್ಕೆ ನನ್ನ ಜೀವನನ ಪೂಜನ್ ಥರ ಆಗಬಾರ್ದು ಅಂತ ಅಪಶಕುನ ಬೇರೆ ಮಾತಾಡಿ ಕೊನೆಗೆ ಪೂಜನ್ ಬದುಕಿಗೆ ಕೊಳ್ಳಿ ಇಟ್ಬಿಟ್ಟಲ್ಲೇ, ಅವಾಗೇ ತಾಳಿ ತೆಗಿಲೇ ತೆಗಿಯೋವಾಗಲೇ ನಾನು ಬಡ್ಕೊಂಡಿದ್ನಲ್ಲ, ಇದರಿಂದ ಪೂಜಂಗೆ ಮುಂದೆ ಸಮಸ್ಯೆ ಆಗುತ್ತೆ ಅಂತ. ಆದರೆ ನೀನು ನನ್ನ ಮಾತು ಕೇಳಲೇ ಇಲ್ಲ, ಈಗ ನೋಡು ನಿನ್ನಿಂದ ನಿನ್ನ ತಂಗಿ ಜೀವನ ಹಾಳಾಗೋಯ್ತು, ಇದನ್ನೆಲ್ಲ ನೋಡಿಕೊಂಡು ನಾನಿನ್ನೂ ಯಾಕೆ ಬದುಕಿರಬೇಕು ಅಂತ ಸುನಂದ ಜೋರಾಗಿ ಅಳ್ತಾ ಇರ್ಬೇಕು. ಇದನ್ನು ನೋಡಿಕೊಂಡು thandav ನಗ್ತಾ ಇರ್ತಾನೆ. ಆಗ ಕುಸುಮ ಕೋಪ ಮಾಡಿಕೊಂಡು thandav ಕೆನ್ನೆಗೆ ಒಂದು ಬಾರಿಸ್ತಾಳೆ. ಅಮ್ಮ ಅಂತ thandav ಕಿ ಕಿರ್ಚ್ದಾಗ, ಮುಚ್ಚೋ ಬಾಯಿ, ನೀನು ಹೊಲ್ಸ್ ಬಾಯಿಂದ ನನ್ನನ್ನು ಅಮ್ಮ ಅಂತ ಕರಿಬೇಡ, ಇಷ್ಟು ದಿನ ಹೇಗೋ ಹೆಸರಿಟ್ಟು ಕರಿತಾ ಇದೆಯಲ್ಲ ನನ್ನ ಮುಂದೆ, ನಿನಗೂ ನನಗೂ ಏನೂ ಸಂಬಂಧ ಇಲ್ಲ, ನೀನು ಇವತ್ತಿಂದ ಏನಾಗ್ತೀಯ ಅಂತ ಗೊತ್ತಿದ್ದರೆ, ನಾನು ಈ ಥರ ಹಾಕ್ತೀಯ ಅಂತ ಗೊತ್ತಿದ್ದರೆ ನಾನು ಬಂಜೆ ಆಗಿದ್ರೂ ಪರವಾಗಿರಲಿಲ್ಲ, ನಿನ್ನನ್ನು ಹೊಟ್ಟೆಯಲ್ಲಿ ಇವಾಗಲೇ ನನ್ನ ಕಿತ್ತು ಬಿಸಾಕ್ತಿದ್ದೆ. ಒಂದು ಹುಡುಗಿ ಬದುಕಿಗೆ ಕೊಳ್ಳಿ ಇಟ್ಬಿಟ್ಟಲ್ಲೋ, ಏನೋ ಏನೋ ಅನ್ಯಾಯ ಮಾಡಿದ್ರು ಪಾಪ ಆ ಹೆಣ್ಮಕ್ಳು ನಿನಗೆ, ನೀನು ಕಷ್ಟ ಪಶ್ ಪಡಬಾರ್ದು ಅಂತ ಭಾಗ್ಯ ನಿನಗೆ ಕೆಲಸ ಕೊಟ್ಟಿದ್ಲು, ಆದರೆ ಆ ಕೆಲಸ ಕೊಟ್ಟಿದ್ದೇ ತಪ್ಪು ಅನ್ನೋ ರೀತಿಯಲ್ಲಿ ಮಾಡಿಬಿಟ್ಟಿಯಲ್ಲೋ. ಅಷ್ಟಕ್ಕೂ ಇಲ್ಲಿಗೆ ನಿನಗೆ ಬರೋಕ್ಕೆ ಯಾರೋ ಹೇಳಿದ್ದು ನೀನು ಉದ್ಧಾರ ಆಗಲ್ಲ ಕಣೋ, ನೀನು ನಾಶವಾಗಿ ಹೋಗ್ತೀಯಾ ಅಂತ ಹೇಳಿದಾಗ, ಪರವಾಗಿಲ್ಲ ಅಮ್ಮ, ನಾನು ನಾಶವಾಗಿ ಹೋಗಿದ್ರೂ ಪರವಾಗಿಲ್ಲ, ಆದರೆ ಈ ಭಾಗ್ಯನ ಜೀವನದಲ್ಲಿ ನೆಮ್ಮದಿಯಾಗಿರೋದಕ್ಕೆ ಬಿಡೋದಿಲ್ಲ. ಏನೋ ದೊಡ್ಡ ಗ್ರೇಟ್ ಅನ್ನೋ ರೀತಿಯಲ್ಲಿ ಅವಳ ತಂಗಿಗೆ ಮದುವೆ ಮಾಡೋ ಕೊಟ್ಟಿದ್ಲಲ್ಲ, ಆ ಪೂಜನ್ ಮದುವೆ ಆಗಬೇಕು ಅಂದರೆ ಭಾಗ್ಯ ನನ್ನ ಹತ್ರ ಕ್ಷಮೆ ಕೇಳಲೇಬೇಕು. ಇಲ್ಲ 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 ಅಂದರೆ ಯಾವಾಗ ಯಾವಾಗೆಲ್ಲ ಈ ಥರ ನಡೀತಾ ಇರುತ್ತೋ ಆಗ ಈ thandav ಸೂರ್ಯವಂಶಿ ಎಂಟ್ರಿ ಇದ್ದೇ ಇರುತ್ತೆ. ಏನೋ ನನಗೆ ರಿಟರ್ನ್ ಕೆಲಸ ಕೊಡಿಸಿ ಏನೋ ದೊಡ್ಡ ಋಣದಲ್ಲಿದ್ದೀನಿ ಅನ್ನೋ ರೀತಿಯಲ್ಲಿ ಹಂಗ್ಸಿ ಮಾತಾಡಿದ್ಲು. ಇವಾಗ ನಾನು ಕೊಟ್ಟಿರೋ ಹೇಟು ಹೇಗಿದೆ, ಗ್ರೇಟ್ ಭಾಗ್ಯ ಮೇಡಮ್, ಸಾಕಾ ಇನ್ನೂ ಬೇಕಾ ಅಂತ ಹೇಳಿದಾಗ ಅದನ್ನು ಕೇಳಿಸ್ಕೊಂಡು ಭಾಗ್ಯ ಮುಂದೆ ಬಂದು, ನೀವೆಷ್ಟೆಲ್ಲ ನೀಚ್ ಕೆಲಸ ಮಾಡ್ಬೋದು ಅಂತ ನೀವಾಗೇ ತೋರಿಸ್ತಿದ್ದೀರಾ, ನಾನು ನಿಮ್ಮನ್ನು ಯಾರ ಮುಂದೆನೂ ಕೆಟ್ಟವರಾಗಬಾರ್ದು, ಮಕ್ಕಳ ದೃಷ್ಟಿಯಲ್ಲಿ ಅಪ್ಪ ಯಾವತ್ತಿದ್ರೂ ಎತ್ತರ ಸ್ಥಾನದಲ್ಲಿ ಇರಬೇಕು ಅಂತ ಎಷ್ಟೇ ಪ್ರಯತ್ನ ಪಡ್ತಾ ಇದ್ರು ನೀವು ನಿಮ್ಮ ನೀಚ ಬುದ್ಧಿಯಿಂದ ಅದನ್ನೆಲ್ಲ ಹಾಳು ಮಾಡ್ಕೊಳ್ತಾ ಇದ್ದೀರಾ. ನೀವು ನನ್ನನ್ನು ಕೆಳಗಡೆ ಹಾಕಬೇಕು ಅಂತ ನೀವೆಲ್ಲರ ದೃಷ್ಟಿಯಲ್ಲೂ ಪಾತಾಳಕ್ಕೆ ಇಳಿತಿದ್ದೀರಾ, ಅದನ್ನು ಮರಿಬೇಡಿ. ಪೂಜನ್ಗೆ ಈ ಸಂಬಂಧ ಇಲ್ಲ ಅನ್ನೋದು ಒಳ್ಳೆ ಸಂಬಂಧ, ನಾನು ನೋಡಿ ನಿಮ್ಮ ಕಣ್ಮುಂದೆನೇ ಅದ್ದೂರಿಯಾಗಿ ಮದುವೆ ಮಾಡ್ತೀನಿ, ಇದು ನಾನು ನಿಮ್ಗೆ ಕೊಡ್ತಿರೋ ಚಾಲೆಂಜ್ ಅಂತ ಭಾಗ್ಯ ಹೇಳಿದಾಗ, ಓ ಹಾಗ ಭಾಗ್ಯ ಮೇಡಮ್, ನೋಡೇ ಬಿಡೋಣ, ನಾನಿಲ್ಲದೆ ಅದು ಹೇಗೆ ನೀನು ಒಬ್ಬಳೇ ಈ ಮದುವೆ ಮಾಡ್ತೀಯಾ ಅಂತ thandav ಹೇಳ್ತಿರುವಾಗ ಧರ್ಮ ಎದುರುಗಡೆ ಬಂದ್ಬಿಟ್ಟು, ಏನೋ ಬೊಗಳ್ತಾ ಇದೆಯಾ, ನಾಚಿಕೆ ಆಗಲ್ವೇನೋ ನಿನ್ನ ನಿನ್ನ ಜನ್ಮಕ್ಕೆ, ಇನ್ನು ಎಷ್ಟು ನೀಚತನ ಇಳೀತೀಯೋ, ಎಲ್ಲ ಎಲ್ಲೋಯ್ತು ನಿನಗೆ ನಾವು ಕೊಟ್ಟಿರೋ ಸಂಸ್ಕಾರ, ಭಾಗ್ಯನ ಜೊತೆಗೆ ಬದುಕೋಕ್ಕಾಗಲ್ಲ ಅಂತ ಇನ್ಯಾವಳದೋ ಹಿಂದೆ ಹೋದವನು ನೀನು, ಅವಳ ಜೊತೆಗೆ ಹೇಗೋ ಹೋಗಿದ್ಯಲ್ಲ, ಅವಳ ಜೊತೆಗೆ ಬದುಕೋದು ಬಿಟ್ಟು ಯಾಕೋ ಪದೇ ಪದೇ ನಮ್ಮ ಜೀವನದಲ್ಲಿ ಬರ್ತಾ ಇದೆಯಾ? ಈ ಕುಸುಮ ವಯಸ್ಸು ಕುಸುಮ ಈ ವಯಸ್ಸಲ್ಲಿ ಇದನ್ನೆಲ್ಲ ನೋಡಬೇಕು ಅಂತಲೇ ಇವನನ್ನು ನೀನು ಹೆತ್ತೀಯಾ ಎತ್ತಿದ್ಯಾ, ಇಂಥವ್ನು ನನ್ನ ಮಗನಾಗಿ ಬರ್ತಾನೆ ಅಂತ ನಾನು ಕನ್ಸು ಮನಸ್ಸಲ್ಲೂ ಯೋಚನೆ ಮಾಡಿರಲಿಲ್ಲ ಅಂತ ಧರ್ಮ ಹೇಳ್ತಿರುವಾಗ ಅದನ್ನು ಕೇಳಿಸ್ಕೊಂಡು, ಓ ಅಪ್ಪ, ಇವಳು ನನ್ನ ತಂಟೆಗೆ ಬರಲಿಲ್ಲ ಅಂದರೆ ನಾನು ಯಾಕೆ ಇವಳ ತಂಟೆಗೆ ಬರ್ತಿದ್ದೆ, ನಾನು ಕೆಲಸ ಮಾಡ್ತಿರೋ ಕಂಪ್ನಿಗೆ ಬಂದು ಕೆಲಸಕ್ಕೆ ಒಗ್ಗರಣೆ ಬೇಯಿಸೋದನ್ನು ಇವಳು ಶುರು ಮಾಡಿಕೊಂಡ್ಲು, ನನ್ನನ್ನೇ ಕಂಪ್ನಿಯಿಂದ ಎತ್ತಂಗಡಿ ಮಾಡಿದ್ರು, ನಂತರ ಬಾಸ್ ಹತ್ರ ಇದು ಇಲ್ಲ ಸಲ್ಲದನ್ನ ಹೇಳಿ ಪುನಃ ಅದೇ ಕಂಪ್ನಿಗೆ ನನ್ನನ್ನು ಕೆಲಸ ತಗೊಳ್ಳೋ ಥರ ಮಾಡೋದು ಮಾಡಿ ನಾಲ್ಕಾರು ಜನ ಅಲ್ಲಿರೋ ಎಲ್ಲರೂ ನನ್ನನ್ನು ಬಗ್ಗೆ ನನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡೋ ಥರ ಮಾಡಿದ್ದಾಳೆ. ಅದು ಸಾಲದು ಅಂತ ಹೋಗ್ತಾ ಬರ್ತಾ ಏನು ಹಲ್ಕಿರೋದು ನನ್ನ ಮುಂದೆ ನಾನೇ ಗೆದ್ದೆ ಅನ್ನೋ ರೀತಿಯಲ್ಲಿ ಬೀಗೋದೇನೆ ನಾನು ಈ ಆ ಶ್ರೇಷ್ಠ ಆ ಕಂಪ್ನಿಯಲ್ಲಿ ಇವಳು ಭಿಕ್ಷೆಯಿಂದನೇ ಕೆಲಸ ಮಾಡಿದ್ದೀವಿ ಅನ್ನೋ ರೀತಿಯಲ್ಲಿ ಹಾಡ್ತಾಳೆ. ಅದಕ್ಕೆ ನಾನು ಕೈಯಿಂದನೇ ಹೊಡ್ತ ಕೊಡೋಕ್ಕೆ ಆಗುತ್ತೆ ಅನ್ನೋದನ್ನ ತೋರಿಸಿದ್ದೀನಿ ಅಂತ thandav ಹೇಳಿದಾಗ, ಮುಚ್ಚೋ ಬಾಯಿ, ನೀನು ಕೆಲಸ ಕಳ್ಕೊಂಡಾಗ ಮಕ್ಕಳು ತುಂಬಾ ಬೇಜಾರಲ್ಲಿದ್ವಿ, ಆ ಬೇಜಾರು ನೋಡೋಕ್ಕಾಗದೆ ನಿನಗೆ ಅವಳು ಕೆಲಸ ಕೊಡ್ಸಿದಾಳೆ ಕಣೋ. ನಿನ್ನ ಜೀವನ ಎಲ್ಲಿ ಹಾಳಾಗೋಗುತ್ತೋ ಅಂತ ನಾನು ನಿನ್ನ ಬಗ್ಗೆ ಯೋಚನೆ ಮಾಡ್ತಿರುವಾಗ ಅವಳು ನನಗೋಸ್ಕರ ನಿನಗೆ ಮತ್ತೆ ಅದೇ ಕಂಪ್ನಿಯಲ್ಲಿ ಕೆಲಸ ಕೊಟ್ಟಿದ್ದಾಳೆ. ಅಂಥವಳ ಬಗ್ಗೆ ಅರ್ಥನೇ ಮಾಡ್ಕೊಳ್ದೆ ಇವಳ ಜೀವನ ಜೊತೆಗೆ ಆಟ ಆಡ್ತಿದ್ಯಲ್ಲ, ನೀನು ಉದ್ಧಾರ ಆಗಲ್ಲ ಕಣೋ, ನೀನು ಈ ಜನ್ಮದಲ್ಲಿ ಉದ್ಧಾರ ಆಗಲ್ಲ ಅಂತ ಕುಸುಮ ಹೇಳಿದಾಗ, ಬೇಡ ಅಮ್ಮ, ನಾನು ಉದ್ಧಾರ ಆಗಲ್ಲ ಆಗಲ್ಲ ಅಂದರೂ ಪರವಾಗಿಲ್ಲ, ಆದರೆ ಇವಳನ್ನ ಉದ್ಧಾರ ಆಗಕ್ಕೆ ಮಾತ್ರ ನಾನು ಬಿಡೋದಿಲ್ಲ. ಈ ಎಮ್ಮೆ ನನ್ನ ಮುಂದೆ ಸೋಲ್ಲೇಬೇಕು, ನನ್ನಿಂದ ಎಲ್ರೂ ದೂರ ಮಾಡಿದ್ಲಲ್ಲ ಈ ಎಮ್ಮೆ, ಇವಳಿಂದ ಒಬ್ರವ್ರನ್ನ ಒಬ್ರೊಬ್ಬರನ್ನ ನಾನು ದೂರ ಮಾಡ್ತೀನಿ. ಈ ಎಮ್ಮೆ ಮುಖವಾಡ ಏನು ಅಂತ ನಿಮ್ಮೆಲ್ಲರ ಮುಂದೆ ಕಳಚಿ ಬಿಸಾಕ್ತೀನಿ. ನೀವು ಅಂದ್ಕೊಂಡಂಗೆ ಅವಳ ಅವಳಿಲ್ಲ ಅಂತ ನಿಮಗೆ ಒಂದಲ್ಲ ಒಂದು ದಿನ ಅರ್ಥ ಹಾಗೇ ಆಗುತ್ತೆ, ಅಲ್ಲಿ ತನಕ ನಾನು ಬಿಡೋದಿಲ್ಲ ಅಂತ ಹೇಳಿಬಿಟ್ಟು thandav ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ಪೂಜಾ ಮತ್ತು ಚೇರ್ ಮೇಲೆ ಕುಸಿದು ಬೀಳ್ತಾ ಬೀಳ್ತಾಳೆ. ಆಗ ಪೂಜಾ ಇಂಥ ಭಾಗ್ಯ ಓಡ್ ಬಂದು ಒಂದೊಳ್ಳೆ ಹಿಡ್ಕೊಂಡು ಹಿಡ್ಕೊಂಡು ನೀನೇನು ಚಿಂತೆ ಮಾಡಬೇಡ ಪೂಜಾ, ನಿನ್ನ ನಿನ್ನ ಜವಾಬ್ದಾರಿನ ನಾನು ನೀನು ನನಗೆ ವಹಿಸಿದ್ಯಲ್ಲ ಅದನ್ನು ನಾನು ನಿಭಾಯಿಸಿ ನಿಭಾಯಿಸ್ತೀನಿ, ನಿನ್ನನ್ನು ಒಳ್ಳೆ ಮನೆ ಸೇರಿಸೋ ಜವಾಬ್ದಾರಿ ನಂದು ಅಂತ ಹೇಳ್ತಿರುವಾಗ ಹೇಗೆ ಹೇಗೆ ಸೇರಿಸ್ತೀಯಾ, ನಿನ್ನ ಜೀವನನೇ ಊರು ಬಟ್ಟೆ ಆಗಿದೆ, ನಿನ್ನ ಜೀವನದ ಕತೆ ಕೇಳಿದ್ರೆ ಯಾರೇ ಪೂಜನ್ ಕೈ ಹಿಡಿತಾರೆ ಅಂತ ಹೇಳಿದಾಗ, ಅಮ್ಮ ಎಲ್ಲರೂ ಒಂದೇ ಥರ ಇರೋದಿಲ್ಲ ಅಮ್ಮ, ಮೆಚುರಿಟಿ ಇರೋ ಜನ ಇದ್ದೇ ಇರ್ತಾರೆ. ಅಕ್ಕನ ಜೀವನಕ್ಕೂ ತಂಗಿ ಜೀವನಕ್ಕೂ ಕೆಲವೊಬ್ಬರು ಮಾತ್ರ ತಾಳೆ ಹಾಕ್ ಹಾಕಿ ನೋಡ್ತಾರೆ. ಇವಾಗ ಬಂದಿದ್ರಲ್ಲ ಹಾಗೆ ಇನ್ನು ಕೆಲವರು ಕೆಲವು ಜನ ಇರ್ತಾರೆ. ಪೂಜನ್ ವ್ಯಕ್ತಿತ್ವ ನೋಡಿ ಇಷ್ಟಪಡೋರು ಅಂಥವ್ರನ್ನೇ ಇನ್ನು ಮುಂದೆ ಹುಡುಕ್ತೀನಿ. ಅವರು ಬಡವರಾದರೂ ಪರವಾಗಿಲ್ಲ, ಪೂಜನ್ ಚೆನ್ನಾಗಿ ಅರ್ಥ ಮಾಡಿಕೊಂಡು ಅವಳು ಲೈಫ್ ಲಾಂಗ್ ಖುಷಿಯಾಗಿರಬೇಕು ಅಂತ ಹುಡುಗನೇ ಹುಡುಕ್ತೀನಿ. ಪೂಜಾ, ಇನ್ನು ಸ್ವಲ್ಪ ಸ್ವಲ್ಪ ದಿನದಲ್ಲಿ ನಾನು ನಿನ್ನ ಮದುವೆ ಮಾಡಿಸ್ತೀನಿ, ಇದು ಈ ನಿನ್ನ ಅಕ್ಕ ನಾನು ಕೊಡ್ತಿರೋ ಮಾತು, ನೀನೇನು ಚಿಂತೆ ಮಾಡಬೇಡ ಅಂತ ಹೇಳಿದಾಗ, ಅಕ್ಕ ನಿನ್ನ ಮೇಲೆ ನಂಗೆ ಪೂರ್ತಿ ನಂಬಿಕೆ ಇದೆ, ಆದರೆ ಒಂದು ತಿಳ್ಕೊ, ಯಾವಾಗಲೂ ನಿನಗೆ ಅವಮಾನ ಆದರೆ ಅದನ್ನು ಸಹಿಸ್ಕೊಂಡು ನಾನು ಇರೋದಿಲ್ಲ. ಈ ಜನ್ಮದಲ್ಲಿ ನನಗೆ ಮದುವೆ ಆಗಿಲ್ಲ ಅಂದರೂ ಪರವಾಗಿಲ್ಲ, ಆದರೆ ನಿನ್ಗೆ ಅವಮಾನ ಆಗೋದಕ್ಕೆ ನಾನು ಬಿಡಲ್ಲ. ಹಾಗೆ ಏನಾದರೂ ಆದರೆ ಇವತ್ತು ಮಾತಾಡಿದ್ನಲ್ಲ ಅದೇ ರೀತಿ ಮುಂದೂ ಕೂಡ ನಾನು ಮಾತಾಡ್ತೀನಿ ಅಂತ ಹೇಳಿಬಿಟ್ಟು ಪೂಜಾ ಅಲ್ಲಿಂದ ಹೊರಟೋದ್ರೆ, ಈ ಕಡೆ ಅಕ್ಕ ತಂಗಿ ಸೇರಿಕೊಂಡು ಒಟ್ಟಿನಲ್ಲಿ ನನ್ನನ್ನು ಸಾಯಿಸಬೇಕು ಅಂತ ಹೊರಟಿದ್ದೀರಾ, ಇಷ್ಟು ದಿನ ಅಕ್ಕ ಒಬ್ಬಳೇ ಹುಚ್ಚಿ ಥರ ಆಡ್ತಿದ್ಲು, ಈಗ ಅವ್ರ ಜೊತೆ ತಂಗಿನೂ ಸೇರಿ ಸೇರ್ಕೊಂಡಿದ್ದಾರೆ. ದೇವರೇ, ಇಂಥ ಕಷ್ಟಗಳೆಲ್ಲ ನಮ್ ನನಗೆ ಯಾಕಪ್ಪ ಕೊಡ್ತೀಯಾ ಅಂತ ಸುನಂದ ಅಳಕ್ಕೆ ಶುರು ಮಾಡಿದಾಗ ಕುಸುಮ ಬಂದು, ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ ಸುನಂದ, ಇದೆಲ್ಲ ಆಗಿದ್ದು ನಮ್ಮಿಂದನೇ ಅಂತ ಅವ್ರ ಮುಂದೆ ಕೈ ಕೈ ಮುಕ್ಕೊಂಡು ಬೇಡ್ಕೊಳ್ತಾ ಬೇಡ್ಕೊಳ್ತಾ ಇರ್ತಾಳೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye friends.